ನೂತನ ಐಟಿಐ ಕಾಲೇಜ್ ಕಟ್ಟಡ ಉದ್ಘಾಟಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಉನ್ನತ ದರ್ಜೆಯ ಸೌಲಭ್ಯ ನೀಡುವಲ್ಲಿ ನಮ್ಮ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಹತ್ತರ್ಗಿ ಗ್ರಾಮದಲ್ಲಿ ನೂತನ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಕಾಲೇಜಿನ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಜ್ಞಾನ ಮತ್ತು ಅನುಭವದೊಂದಿಗೆ ಸರ್ವಾಂಗೀಣವಾಗಿ ಅಭಿವೃದ್ಧಿ ಹೊಂದಲು ಉನ್ನತ ದರ್ಜೆಯ ಸೌಲಭ್ಯಗಳನ್ನು ಒದಗಿಸುತ್ತಾ ಬಂದಿರುವುದು ಹೆಮ್ಮೆಯ ವಿಷಯ. ಅದೇ ನಿಟ್ಟಿನಲ್ಲಿ ಇಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ನೂತನ ಕಟ್ಟಡಗಳಲ್ಲಿ ವಿದ್ಯಾರ್ಥಿಗಳ ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಆಧುನಿಕ ಮಾಹಿತಿಯ ತಂತ್ರಜ್ಞಾನ ಮತ್ತು ಆಧುನಿಕ ಸೌಲಭ್ಯ ಅಳವಡಿಸಿಕೊಳ್ಳಲು ಅನುಕೂಲವಾಗುತ್ತದೆ ಎಂದರು. ಈ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಕಾಲೇಜಿನಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಕ್ಕಿದೆ. ಇದು ಒಂದು ದಾಖಲೆ. ಈ ಕಾಲೇಜಿಗೆ ಓದಲು ಐದರಿಂದ ಆರು ತಾಲೂಕುಗಳ ವಿದ್ಯಾರ್ಥಿಗಳು ಬರುತ್ತಾರೆ. ಆದರೆ ಈ ಕಾಲೇಜಿನಲ್ಲಿ ನಲವತ್ತು ವಿದ್ಯಾರ್ಥಿಗಳು ಮಾತ್ರ. ಸೀಮಿತವಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಇನ್ನಷ್ಟು ಹೆಚ್ಚಿಸಲು ಪ್ರಯತ್ನಿಸಲಾಗುವುದು. ಈ ಕಾಲೇಜಿನಲ್ಲಿ ಬಡ ಮಕ್ಕಳಿಗೆ ಕಡಿಮೆ ಖರ್ಚಿನಲ್ಲೂ ಓದಲು ಅವಕಾಶವಿದೆ. ನನ್ನ ರಾಜಕೀಯ ಜೀವನದಲ್ಲಿ ಯಾವುದೇ ವಿಷಯಕ್ಕೆ ಅಧಿಕಾರಿಗಳಿಗೆ ಇಷ್ಟೊಂದು ಕರೆ ಮಾಡಿಲ್ಲ. ಆದರೆ ಹತ್ತರಗಿ ಗ್ರಾಮದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಅಭಿವೃದ್ಧಿಗಾಗಿ ಆಸಕ್ತಿ ವಹಿಸಿದ್ದರಿಂದ ಇದು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ ಎಂದು ತಿಳಿಸಿದರು.
ಕೇಂದ್ರ ಬಹುದಿನಗಳ ನಂತರ ಉದ್ಘಾಟನೆಗೊಳ್ತಾ ಇದೆ ತಮ್ಮೆಲ್ಲರ ಸಮ್ಮುಖದಲ್ಲಿ. ಈ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರು ದಾಸ್ತಿಕಾಪು ಇದ್ದಾರೆ, ರವೀಂದ್ರ ದೇಬೇರ್ ಅವರಿದ್ದಾರೆ, ಮಹಾದೇವ್ ಹಿಂದಿನ ಅಧ್ಯಕ್ಷರು, ಇವತ್ತಿನ ಅಧ್ಯಕ್ಷರು ಬೇಪಾರಿ ಅವರು, ರವಿ ಅವರು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕನಮಡಿ ಮತ್ತು ಹುತ್ತಗಿ ಪಂಚಾಯತಿಯ ಸಮಸ್ತ ಬಂಧುಗಳು ಭಾಗವಹಿಸಿದ್ದಾರೆ, ಮಾಧ್ಯಮದ ಮಿತ್ರರಿದ್ದಾರೆ. ವಿಶೇಷವಾಗಿ ಇಲ್ಲಿ ವ್ಯಾಸಂಗ ಮಾಡ್ತಿರೋ ವಿದ್ಯಾರ್ಥಿ ವಿದ್ಯಾರ್ಥಿ ಕೂಡ ಇದ್ದಾಗ ನಮ್ಮ ಪರಮೇಶ್ವರ್ ನಾಯಕ್ ಅವರು ಈ ಥರ ಸಚಿವರಿದ್ದರು. ಸುಮ್ಮನೆ ಎಲ್ಲರೂ ಕೊಡ್ತಾ ಇದ್ರು, ನಮಗೂ ಒಂದು ಕೊಡು ಅಂತ ಅಷ್ಟೇ ಹೇಳಿದ್ರು. ನಾನು ಎಲ್ಲರೂ ಕೊಡ್ತಾ ಇದ್ರೆ ನಮಗೂ ಒಂದು ಕೊಡ್ತೀನಿ ಅಂದ್ರೆ ಅವ್ರು ಕೊಟ್ಟು ಬಿಡಿ ಅಂತ. ನನಗೂ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ. ಈ ಥರ ಇದು ಇಷ್ಟ ಎತ್ತರಕ್ಕೆ ಬೆಳೀತೈತೆ, ಇಲ್ಲಿಂದ ಇಲ್ಲಿವರೆಗೆ ಯಾರ್ಯಾರು ನೌಕರಿಯಲ್ಲಿದ್ದಾರೆ. ಸೊ ಎರಡು ವರ್ಷಗಳಿಂದ ವ್ಯಾಸಂಗ ಇರುವಂಥ ಒಂದು ಕಾಲೇಜು. ಈಗಾಗಲೇ ಪ್ರಿನ್ಸಿಪಾಲ್ ದಾಸ್ತಿಕಪ್ಪ ಅವರು ಹೇಳಿದರು, ಇನ್ನೂ ಇದಕ್ಕೆ ಡಬಲ್ ಮಾಡುವಂಥ ಅವಕಾಶ ಇದರಲ್ಲಿ ಅವಕಾಶ ಇದೆ, ಅದನ್ನು ಕೂಡ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈಗ ತಕ್ಷಣ ನಮಗೆ ಮುಂದಿನ ವರ್ಷ ಇದನ್ನೇ ಎಕ್ಸ್ಟೆಂಡ್ ಮಾಡಿ ಕೂಡ ಅವಕಾಶ ಅವಕಾಶ ಕೊಡಲಿಕ್ಕೆ ಪ್ರಯತ್ನ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವಪ್ರಭು ಹಿರೇಮಠ್, ಜಂಟಿ ನಿರ್ದೇಶಕರು ಬೆಳಗಾವಿ ವಿಭಾಗೀಯ ಕಚೇರಿ ಹುಬ್ಬಳ್ಳಿ, ದ್ಯಾಬೇರಿ ಸರ್, ಸಹಾಯಕ ನಿರ್ದೇಶಕರು ಬೆಳಗಾವಿ ವಿಭಾಗೀಯ ಕಚೇರಿ ಹುಬ್ಬಳ್ಳಿ, ಪ್ರಾಚಾರ್ಯರು ನಾಗಪ್ಪ ದಾಸ್ತಿಕೊಪ್ಪ ಹಾಗೂ ಮಹಾದೇವ್ ಪಟ್ರೋಳಿ, ಈರಣ್ಣ ಬಿಸಿರೊಟ್ಟಿ, ಸಚಿವರ ಆಪ್ತ ಸಹಾಯಕರು ನಾಗರಾಜ್ ದುಂದೂರ್, ರವೀಂದ್ರ ಜಿಂಡ್ರಾಳಿ, ಸಚಿವರ ಆಪ್ತ ಸಹಾಯಕ ಕಿರಣ್ ರಜಪೂತ್, ಕಿರಿಯ ತರಬೇತಿ ಅಧಿಕಾರಿಗಳಾದ ಆನಂದ್ ಗದಾಡಿ, ದಿವ್ಯಾ ಘಾಟಗೆ, ಸಂತೋಷ್ ವಿಭೂತಿ, ಪ್ರಥಮ ದರ್ಜೆ ಸಹಾಯಕ ರಾಮು ಕೋಲ್ಕಾರ್ ಹಾಗೂ ಗ್ರಾಮದ ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.